ಜಿಂದಾಬಾದ್, AIF ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. C P I வேலை கொடு, கொடு, வேலை கொடு, வேலை கொடு. K G F இளைஞர்களுக்கு வேலை கொடு, K G F இளைஞருக்கு வேலை கொடு. கல்வி கொடு, கல்வி கொடு, கட்டணம் இல்லா கல்வி கொடு, கட்டணம் இல்லா கல்வி கொடு. உருவாக்கு, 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 உருவாக்கு. புதிய தொழிற்சாலையை உருவாக்கு, புதிய தொழிற்சாலையை உருவாக்கு. ஜிந்தாபாத், ஜிந்தாபாத், ஜிந்தாபாத். A I Y F zindabad, A I Y F zindabad. கைது செய், கைது செய், கைது செய், கைது செய். அதானியை கைது செய், அதானியை கைது பெறு, திரும்ப பெறு, திரும்ப பெறு. அதானி ஒப்பந்தங்களை திரும்ப பெறு. உறுதிப்படுத்து, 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 உறுதிப்படுத்து. தடையற்ற விசாரணை உறுதிப்படுத்து, தடையற்ற விசாரணை உறுதிப்படுத்து. விவாதம் நடத்து, விவாதம் நடத்து, விவாதம் நடத்து, விவாதம் நடத்து. பாராளுமன்றத்தில் விவாதம் நடத்து, பாராளுமன்றத்தில் விவாதம் நடத்து. வேலை கொடு, வேலை கொடு, வேலை கொடு. உருவாக்கு, உருவாக்கு.
C P I ಪಕ್ಷದಿಂದ K G F taluk office ಮುಂದುಗಡೆ ಯಾಕೆ ಇವತ್ತು ಇಷ್ಟು ಯುವಕರು ಸೇರಿ ಹೋರಾಟ ಮಾಡ್ತಾ ಇದ್ದಾರೆ ಅನ್ನುವ ಪ್ರಶ್ನೆ ಎಲ್ಲರಿಗಿರ್ತದೆ. ಪ್ರಮುಖವಾಗಿ ಇವತ್ತು ಈ ಹೋರಾಟವನ್ನು ನಾವು ಯಾಕೆ ನಡೆಸ್ತಾ ಇದ್ದೀವಿ ಅನ್ನುವಾಗ, ನವೆಂಬರ್ ಐದನೇ ತಾರೀಕಿಂದ ಕೆ ಜಿ ಎಫ್ನಲ್ಲಿ ಒಂದು ಮಿನಿ ರೆವಲ್ಯೂಷನ್ನ ಕೆ ಜಿ ಎಫ್ನ ಯುವಕರು, ಕೆ ಜಿ ಎಫ್ನ ಸಾರ್ವಜನಿಕರು, ಕೆ ಜಿ ಎಫ್ನಲ್ಲಿ ಮಾತ್ರ ಅಲ್ಲ, ಇಡೀ ಕೋಲಾರ ಜಿಲ್ಲೆಯಲ್ಲಿ ಕೂಡ ಆ ಥರ ಒಂದು ಕ್ರಾಂತಿಕಾರಿ ಹೋರಾಟವನ್ನು ಸುಮಾರು ಇಪ್ಪತ್ತು ವರ್ಷಗಳಿಂದ ಯಾರು ಕಂಡಿಲ್ಲ. ಆದರೆ ಆ ಹೋರಾಟದ ಉದ್ದೇಶ ಮಣ್ಣಿನ ಮಕ್ಕಳಾದ ಕೆ ಜಿ ಎಫ್ನಲ್ಲಿ ಇರತಕ್ಕಂಥ ಯುವಕರಿಗೆ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಬೆಮಲ್ನಲ್ಲಿ ನಾನ್ ಪರ್ಮನೆಂಟ್ ವರ್ಕರ್ಸ್ ಆಗಿ ಕೆಲಸ ಮಾಡುತ್ತಾ ಇದ್ದೇವೆ. ಆದರೆ ಎಷ್ಟೋ ಅಗ್ರಿಮೆಂಟ್ಗಳಾಗ್ತಾ ಇದೆ, ಸ್ಥಳೀಯರಿಗೆ ಅಲ್ಲಿ ಅಪಾಯಿಂಟ್ಮೆಂಟ್ ಇಲ್ಲ. ಏನು ಸೌತ್ ಇಂಡಿಯಾದಲ್ಲಿ ಇರುವವರಿಗೆ ಕೂಡ ಅಲ್ಲಿ ಅಪಾಯಿಂಟ್ಮೆಂಟ್ ಇಲ್ಲ, ನಾರ್ತ್ ಇಂಡಿಯಾದಿಂದ ಬರ್ತಾ ಇದ್ದಾರೆ. ಇದನ್ನು ಕೇಳೋದಕ್ಕೆ ಯಾರಿಗೆ ಅರ್ಹತೆ ಇಲ್ಲವಾ ಅನ್ನುವ ಒಂದು ಪ್ರಶ್ನೆ ಅಲ್ಲಿ ಬಂತು. ನಾನ್ ಪರ್ಮನೆಂಟ್ ವರ್ಕರ್ಸ್ ಯೂನಿಯನ್ ಅಲ್ಲಿ ಬೆಮಲ್ನಲ್ಲಿ ಒಂದು ನಾಲ್ಕು ಯೂನಿಯನ್ ಇದೆ. ನಾಲ್ಕು ಯೂನಿಯನ್ನಲ್ಲಿ ಅಲ್ಲಿ ಸುಮಾರು ನಾಲ್ಕು ಸಾವಿರ ಕಾರ್ಮಿಕರು ಬೆಮಲ್ನಲ್ಲಿ ಕೆಲಸ ಮಾಡುತ್ತಾ ಇದ್ದಾರೆ. ಆ ಕಾರ್ಮಿಕರು ಸಿ I T ಅಫಿಲಿಯೇಷನ್ನ ತಗೊಂಡು ಸಿ I T ನೇತೃತ್ವದಲ್ಲಿ ಆ ಕಾರ್ಮಿಕರು ಅವರ ಯೂನಿಯನ್ನ ನಡೆಸ್ತಾ ಇದ್ದಾರೆ.
ಕಳೆದ ಇಪ್ಪತ್ತ ಇಪ್ಪತ್ತು ವರ್ಷಗಳಿಂದ ಕೂಡ ಅಲ್ಲಿ ಸಿ I T U ಅಫಿಲಿಯೇಷನ್ನ ಇಟ್ಟುಕೊಂಡು ಅವರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಸೆವೆನ್ ಇಯರ್ಸ್ ಬ್ಯಾಕ್ ಅಲ್ಲಿ ಒಂದು ಅಗ್ರಿಮೆಂಟನ್ನು ಮಾಡಿಕೊಂಡು ಅದರ ಪ್ರಕಾರ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಸಡನ್ ಆಗಿ ಬೆಮಲಲ್ಲಿ ನಾರ್ತ್ ಇಂಡಿಯನ್ಸ್ಗೆ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ, ನಾರ್ತ್ ಇಂಡಿಯನ್ಸ್ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಸ್ಥಳೀಯರಿಗೆ ಅಪಾಯಿಂಟ್ಮೆಂಟ್ ಕೊಡಬೇಕು ಅನ್ನೋದು ಒಂದು ಘೋಷಣೆ. ಎರಡನೇ ಘೋಷಣೆ, similar work for similar pay ಅನ್ನುವ ಒಂದು ಘೋಷಣೆಯನ್ನ ಇಡ್ತಾ ಇದ್ದಾರೆ. ಅದರ ಅರ್ಥ ರೆಗ್ಯುಲರ್ ಎಂಪ್ಲಾಯಿ ಅಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೋ ಅದೇ ಕೆಲಸವನ್ನ ನಾನ್ ಪರ್ಮನೆಂಟ್ ವರ್ಕರ್ಸ್ ಕೂಡ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮಗೂ ಕೂಡ ಆ similar work for similar payment ಅನ್ನ ಕೊಡಬೇಕು ಅಂತ ಒಂದು ಒತ್ತಾಯವನ್ನ ಅವರು ಇಡ್ತಾ ಇದ್ರು. Similar payment for similar work ಕೊಡಕ್ಕಾಗ್ತದಾ, appointment ಕೊಡಕ್ಕಾಗ್ತದಾ ಅಂತ. ಈ ಮೂರನೇದಾಗಿ ಅಲ್ಲಿ ನಾವು ರಿಟೈ ನಲವತ್ತು ವರ್ಷ ಕೆಲಸ ಮಾಡ್ತಾ ಇದ್ದೀವಿ, ಆದರೆ ನಾವು ರಿಪೇರ್ ರಿಟೈರ್ಮೆಂಟ್ ಆಗಿ ಹೋಗುವಾಗ ಬರೀ ಕೈಯಲ್ಲಿ ನಮ್ಮನ್ನು ಕಳಿಸ್ತಾ ಇದ್ದಾರೆ. ಆದರೆ ಅದೇ ರೆಗ್ಯುಲರ್ ಎಂಪ್ಲಾಯ್ ರಿಟೈರ್ಡ್ಮೆಂಟ್ ಆದಾಗ ಅವನಿಗೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಅಷ್ಟು ಬೆನಿಫಿಟ್ಸ್ ಅನ್ನ ತಗೊಂಡು ಹೋಗ್ತಾ ಇದ್ದಾರೆ. ಇದು ಅನ್ಯಾಯ ಇಲ್ಲವಾ ಅನ್ನುವ ಪ್ರಶ್ನೆಯನ್ನ ಇಟ್ಟು ಇನ್ನು ಪ್ರಮುಖ ಬೇಡಿಕೆಗಳನ್ನ ಇಟ್ಟು ಹೋರಾಟ ಮಾಡಿದರು. ಎರಡು ಐದು ಆರನೇ ತಾರೀಕು ಎರಡು ದಿವಸಗಳು ಆ ಕಾರ್ಮಿಕರು ದಿಕ್ಕಿಲ್ಲದೆ, ದೋಚಿಲ್ಲದೆ, ಯಾರು ಇಲ್ಲದೆ ಅವರು ಒದ್ದಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನ ನಾನು ನೋಡಿದೆ. ನಾವು ಸಿ ಪಿ ಐ ಪಕ್ಷ ಇರಬಹುದು, ನಮ್ಮ ಹಿಂದೆ ಎ I T C ಸಂಘಟನೆ ಇರಬಹುದು, ಆದರೂ ಕೂಡ ಈ ನಮ್ಮ ಅಲ್ಲಿ ಒದ್ದಾಡ್ತಾ ಇರುವವರು ನಮ್ಮ ರಕ್ತ, ನಮ್ಮ ನಮ್ಮಲ್ಲಿ ಒಬ್ಬರು ಈ ಸ್ಥಳೀಯರು, ಇವರು ಯಾಕೆ ಹಿಂಗೆ ಒದ್ದಾಡ್ತಾ ಇದ್ದಾರೆ, ಅವರಿಗೆ ನಾವು ಹೆಲ್ಪ್ ಮಾಡಬೇಕಂತ ಹೇಳಿ ಆ ಫೈವ್ ಲೈಟ್ಸ್ ಏರಿಯಾ ಮುಂದೆ ನಾವು ಆರನೇ ತಾರೀಕಲ್ಲಿ ಹೋದ್ವಿ. ಕಾರ್ಮಿಕರಿಗೆ ಪಂದಲ್ ಹಾಕೋದಕ್ಕೆ ಅಧಿಕಾರ ಇಲ್ಲ, ಅವರು ಹೋರಾಟ ಮಾಡುವುದಕ್ಕೆ ಜಾಗ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಅವರು ಬೀದಿಯಲ್ಲಿ ನಿಂತಾಗ ಈ ಮಣ್ಣಿನ ಮಕ್ಕಳು, ಕಾರ್ಮಿಕರ ಐಕ್ಯತೆಯಲ್ಲಿ ಬಂದಂತ ಯಾರು ಕೂಡ ಕಣ್ಣೀರಿಟ್ರೆ ನಾವು ಪಕ್ಷವನ್ನು ನೋಡಲ್ಲ, ನಮ್ಮ ಬಾವುಟವನ್ನು ನೋಡಲ್ಲ, ಈ ಮಣ್ಣು ನಮ್ಮ ಮಕ್ಕಳು, ನಮ್ಮ ಸ್ಥಳೀಯರು ಅನ್ನುವ ಒಂದೇ ರೀತಿಯಲ್ಲಿ ಆ ಘೋಷಣೆ ಇಟ್ಟು ಅವರಿಗಾಗಿ ನಾನು ಧ್ವನಿ ಎತ್ತಿದ್ದೇನೆ. ಆ ಧ್ವನಿ ಎತ್ತಿದ ಮೇಲೆ ಅವರಿಗೆ ಪೊಲೀಸರ ಮುಖಾಂತರ ಮತ್ತು B M B G M L management, ಇವತ್ತು ಪುಣ್ಯಾತ್ಮ ಶಶಿರಂಜನ್ ಇಲ್ಲ, ಆ ಶಶಿರಂಜನ್ ಅವರು ಏನಾದರೂ ಆ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಹೋರಾಟನೇ ಇಪ್ಪತ್ತಾರು ದಿವಸಗಳು ನಡೆಯಕ್ಕೆ ಸಾಧ್ಯ ಇಲ್ಲ. ಅವರ ಆತ್ಮ ಶಾಂತಿ ಅಡೆಯಬೇಕು. ಅವರು ಇವರಿಗಾಗಿ ಮಾಡಿದರು. ಆ ಜಾಗದಲ್ಲಿ ಹೋರಾಟವನ್ನ ಮುಂದಿಟ್ಟರು.
ಅಲ್ಲಿ ನಾವು ಒಂದು ಘೋಷಣೆಯನ್ನ ಇಟ್ಟಿವಿ, ನಾವು ಬಾವುಟವನ್ನ ತೋರಿಸಲ್ಲ, ನಾವು ಪಕ್ಷವನ್ನ ತೋರಿಸಲ್ಲ. ಇದು ಕೆ ಜಿ ಎಫ್ನ ಇಶ್ಯೂ, ಮಣ್ಣಿನ ಮಕ್ಕಳ ಇಶ್ಯೂ. ಇದರಲ್ಲಿ ಕೆ ಜಿ ಎಫ್ನಲ್ಲಿ ಇರತಕ್ಕಂಥ ಎಲ್ಲ ಪಕ್ಷಗಳು, ಎಲ್ಲ ಸಂಘಟನೆಗಳು, ಎಲ್ಲ ಎಲ್ಲರೂ ಕೂಡ ಸಾರ್ವಜನಿಕರು ಇದರಲ್ಲಿ ಭಾಗವಹಿಸಬೇಕು ಅಂತ ಧ್ವನಿಯನ್ನ ನಾವು ಅಲ್ಲಿ ಎತ್ತಿದ್ದೇವೆ. ಅದರ ಫಲವಾಗಿ ಇಡೀ ಕ್ಷೇತ್ರ ಮಾತ್ರ ಅಲ್ಲ, ಬೆಂಗಳೂರಿನಲ್ಲಿರ್ತಕ್ಕಂಥ ಕನ್ನಡ ರಕ್ಷಣಾ ವೇದಿಕೆ, ಎಚ್ ಎ ಎಲ್ನಲ್ಲಿರುವವರು, I T ಐನಲ್ಲಿರುವವರು, ಬೆಲ್ಕ್ನಲ್ಲಿರುವವರು, ವಿಸ್ಟಾನ್ ಕಂಪನಿಯಲ್ಲಿರುವವರು, ವಾಲ್ವಾ ಕಂಪನಿನಲ್ಲಿರುವವರು ಎಲ್ಲರೂ ಕೂಡ ಅಲ್ಲಿ ಬಂದು ಹೋರಾಟಗಳನ್ನಕ್ಕೆ ಸಪೋರ್ಟ್ ಮಾಡಿದರು. ಅವರು ಹೋರಾಟ ಮಲ್ಲ ಮಾತ್ರ ಸಪೋರ್ಟ್ ಮಾಡಿಲ್ಲ, ಆರ್ಥಿಕವಾಗಿ ಸಪೋರ್ಟ್ ಮಾಡಿದ್ದಾರೆ, ಫೈನಾನ್ಷಿಯಲಿ ಸಪೋರ್ಟ್ ಮಾಡಿದ್ದಾರೆ. ಅವರ ಹೋರಾಟ ಯಶಸ್ವಿಗೆ ಕಾರಣ ಈ ಮಣ್ಣಿನ ಮಕ್ಕಳಾಗಿರ್ತಕ್ಕಂಥ ಎಲ್ಲ ಪಕ್ಷದವರು ಅಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮವರಿಗೆ ನ್ಯಾಯ ಸಿಗಬೇಕು ಅನ್ನುವ ಒಂದೇ ಮನಸ್ಸಿನಿಂದ ಆ ಹೋರಾಟವನ್ನ ಯಶಸ್ವಿ ಮಾಡಿದರು. ಮಾರ್ಕೆಟ್ ಅಸೋಸಿಯೇಷನ್, ಆಟೋ ಅಸೋಸಿಯೇಷನ್, ಇವರು ಟ್ರಾನ್ಸ್ಜೆಂಡರ್ ಕೂಡ, ಹ್ಯಾಂಡಿಕ್ಯಾಪ್ಸ್ ಕೂಡ ಅಲ್ಲಿ ಬಂದು ಸಪೋರ್ಟ್ ಮಾಡಿದರು. ಅವರ ಏನು ಆಶ್ವಾಸ ಇತ್ತು, ಅವರ ಮಧ್ಯದಲ್ಲಿ ಏನಿತ್ತಂದ್ರೆ, ಈ ಹೋರಾಟ ಬಲವಾದರೆ, ಈ ಹೋರಾಟ ಸಕ್ಸಸ್ ಆದರೆ, ಈ ಹೋರಾಟ ಯಶಸ್ವಿ ಆದರೆ ಮಣ್ಣಿನ ಮಕ್ಕಳಿಗೆ ಬೆಮಲಲ್ಲಿ ಅಪಾಯಿಂಟ್ಮೆಂಟ್ ಸಿಗ್ತದೆ, ಸಿಮಿಲರ್ ವೇಜ್ ಸಿಗ್ತದೆ, ನಮಗೆ ರಿಟೈರ್ಡ್ ಆದಾಗ ಒಂದು ಬೆನಿಫಿಟ್ಸ್ ಅನ್ನ ಕೊಡ್ತಾರಂತೆ. ನಿಜವಾಗಲೂ ಆಡಳಿತ ವರ್ಗ ಬೆಮಲ್ ಮ್ಯಾನೇಜ್ಮೆಂಟ್ಗೆ ನೀರಿಲ್ಲ, ಅಷ್ಟು ಭಯ ಬಂತು. ಈ ದೇಶದಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿಯಲ್, ಹೆವಿ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಮಾನ್ಯ ಕುಮಾರಸ್ವಾಮಿ ಕೂಡ ಆ ಸ್ಥಳಕ್ಕೆ ಬಂದು ಸಪೋರ್ಟ್ ಮಾಡಿದರು. ಆ ಬರೀ ಈ ಕೋಲಾರ ಜಿಲ್ಲೆ ಎಂ ಪಿ ಕೂಡ ಮಾಡಿದರು, K G F M L A ಮಾಡಿದರು, ಬಂಗಾರಪೇಟೆ ಎಂ ಎಲ್ ಎ ಮಾಡಿದರು. ಅದು ಮಾತ್ರ ಅಲ್ಲ, ಯಾವಾಗ ನಾವು ಪಕ್ಷವನ್ನ ತೋರಿಸಿಲ್ಲ, ಆದರೆ ಪೊಲಿಟಿಕಲ್ ಪಾರ್ಟಿಯಾಗಿ ಸಿ ಪಿ ಐ ಪಕ್ಷ first time Kerala M P Santosh ಅವರು ರಾಜನಾಥ್ ಸಿಂಗ್ಗೆ ಪತ್ರ ಕೊಟ್ಟರು. ಅದು ಮಾತ್ರ ಅಲ್ಲ, ಡಿ ಎಂ ಕೆ ಇಂದ senior most M P Shanmugam ಅವರು ಕೊಟ್ಟರು, ನಮ್ಮ ಕೋಲಾರ ಜಿಲ್ಲಾ ಎಂ ಪಿ ಕೊಟ್ಟರು. ಈ ಹೋರಾಟ ದೇಶದಂತ ಹೋರಾಟ, ಇಡೀ ದೇಶ ನೋಡುವಂತ ಹೋರಾಟ, ಆ ತಿರುಗಿ ನೋಡುವಂತ ಹೋರಾಟ. ಆದರೆ ಇಪ್ಪತ್ತಾರು ದಿವಸ ಆದ ಮೇಲೆ ಯಾಕೆ ಆ ಕಾರ್ಮಿಕರು ಆ ಹೋರಾಟವನ್ನ ಕೈ ಬಿಟ್ರು ಅನ್ನುವುದನ್ನು ಇವತ್ತು ಈ ಊರಿಗೆ ನಾವು ಹೇಳಬೇಕಾಗುತ್ತೆ.
ನಾವು ಇವತ್ತು ಹೋರಾಟ ಮಾಡ್ತಾ ಇರೋದು ಇನ್ನೊಂದು ರೀತಿಯಲ್ಲಿ ನಾನು ಇವತ್ತು ಶುರು ಮಾಡಿದ್ದೇನೆ. ಅದು ಬೆಮಲ್ ಯೂನಿಯನ್ ಹೋರಾಟ ಅಲ್ಲ, ಬೆಮಲ್ ಯೂನಿಯನ್ಗೆ ಸಂಬಂಧಪಟ್ಟ ಹೋರಾಟ ಮಾತ್ರ ಅಲ್ಲ. ಅಲ್ಲಿರ್ತಕ್ಕಂಥ ಒಬ್ಬೊಬ್ಬ ಕಾರ್ಮಿಕರು ಅವರಿಗಾಗಿ ನಾವು ಇಡೀ ಕೆ ಜಿ ಎಫ್ನಲ್ಲಿ ಈ ಹೋರಾಟವನ್ನ ಮತ್ತೆ ಶುರು ಮಾಡಬೇಕಾಗಿದೆ. ಕೆ ಜಿ ಎಫ್ನಲ್ಲಿ ಇರತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳಿಗೆ ನಾನು ಬೇಡಿಕೆ ಇಡ್ತಾ ಇದ್ದೇನೆ, ಸಾಮೂಹಿಕ ಸಂಘಟನೆಗಳಿಗೆ ಬೇಡಿಕೆ ಇಡ್ತಾ ಇದ್ದೇನೆ. ಎಷ್ಟು ಜನ ಆ ಪಂದಲಿಗೆ ಹೋಗಿ ಬೆಂಬಲವನ್ನ ನೀಡಿದರೋ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ಬೇಡಿಕೆ ಇಡುತ್ತೇನೆ. ಈ ಹೋರಾಟ ತಿರುಗಾ ಶುರು ಆಗಬೇಕಾಗ್ತದೆ. ಈ ಹೋರಾಟ ರಾಜಕೀಯವಾಗಿ ಈ ದೇಶದಲ್ಲಿ ಒಂದು ಶಕ್ತಿಯನ್ನ ನಾವು ಕೆ ಜಿ ಎಫ್ಗೆ ತಿರುಗಾ ನಾವು ಕೊಡಬೇಕಾಗುತ್ತೆ. ಕಾರಣ ಇಷ್ಟೇ, ಬೆಮಲಲ್ಲಿ eight thou eight and eight thousand ಅಷ್ಟು ಕ್ರೋರ್ಸ್ ಆಫ್ ಇವತ್ತು ಪ್ರೊಡಕ್ಷನ್ ಮಾಡಬೇಕಂತ ಇವತ್ತು ಆರ್ಡರ್ಗಳು ಬರ್ತಾ ಇದೆ. ಕಾರ್ಖಾನೆಯಲ್ಲಿ ರಿಕ್ರೂಟ್ಮೆಂಟ್ ಪ್ರಾಸೆಸ್ ಇವತ್ತು ನಡೀತಾ ಇದೆ. ನ ಯಾರಿಗೆ ಕೆಲಸ, ಯಾರಿಗೆ ಕೊಡ್ತೀರಾ ಕೆಲಸ? We are raising a voice for in a common platform. Shortly C P I ಪಕ್ಷ ನಾವು ಕೂಡ ನಮ್ಮ ಬಾವುಟವನ್ನ ಮರೆಯುತ್ತೇವೆ, ನಮ್ಮ ಪಕ್ಷವನ್ನ ಮರೆಯುತ್ತೇವೆ, ನಮ್ಮ ಈ ಎಲ್ಲವನ್ನ ಮರೆತು ಈ ಮಣ್ಣಿಗಾಗಿ ಒಂದು ಕಾಮನ್ ಅಜೆಂಡಾವನ್ನ ಇಲ್ಲಿ ಮಾಡಬೇಕಂತ ಬೇಡಿದೆ. Save K G F united front ಅಂತ ಒಂದು ಫ್ರಂಟ್ ಅನ್ನ ನಾವು ಇವತ್ತು ಸ್ಥಾಪನೆ ಮಾಡಬೇಕಾಗುತ್ತೆ. ಅದಕ್ಕೆ ಪಕ್ಷ ಇಲ್ಲ, ಅದಕ್ಕೆ ಬಾವುಟ ಇಲ್ಲ, ಒಂದೇ ಧ್ವನಿ. ನನ್ನ son of the soils, K G F ನ ಸನ್ ಆಫ್ the ಸಾಯಿಲ್ಸ್ಗೆ ಬೆಮಲಲ್ಲಿ ಅಪಾಯಿಂಟ್ಮೆಂಟ್ ಕೊಡಬೇಕಾಗ್ತದೆ, ಸಿಮಿಲರ್ ವೇಜ್ ಕೊಡಬೇಕಾಗ್ತದೆ, ರಿಟೈರ್ಮೆಂಟ್ ಬೆನಿಫಿಟ್ ಕೊಡಬೇಕಾಗುತ್ತದೆ. ಮಣ್ಣಿನ ಮಕ್ಕಳಿಗೆ ಕೆಲಸ ಇಲ್ಲ ಅಂದ್ರೆ ಈ ಕ್ಷೇತ್ರವನ್ನ ಅಷ್ಟು ಜನರನ್ನ ಸೇರಿಸಿ ಆ ಬೆಮಲನ್ನ ಮುತ್ತಿಗೆ ಹಾಕಬೇಕಾಗ್ತದೆ. ಅಂತ ಹೋರಾಟವನ್ನ ಬರೀ ಸಿ ಪಿ ಐ ಪಾರ್ಟಿ ನೇತೃತ್ವದಲ್ಲಿ ಮಾಡೋಕ್ಕಾಗಲ್ಲ, ಎಲ್ಲರೂ ಕೈ ಜೋಡಿಸಬೇಕಾಗ್ತದೆ. ಎಲ್ಲರನ್ನ ಕೈ ಜೋಡಿಸಿ ಇವತ್ತು ಆ ಧ್ವನಿ ಎತ್ತಬೇಕಾಗ್ತದೆ. ನಾವು ಹೇಳ್ತೀವಿ, ಬೆಮಲ್ ನಾನ್ ಪರ್ಮನೆಂಟ್ ವರ್ಕರ್ಸ್ಗೆ ನಾನು ಬೇಡಿಕೆ ಇಡ್ತೀನಿ, ನಿಮಗಾಗಿ ನಿಮ್ಮ ಧ್ವನಿಯಾಗಿ ನಾವು ಸಿ ಪಿ ಐ ನಿಲ್ಲುತ್ತೇವೆ. ನಾವು ಪಕ್ಷ ನೋಡಿಲ್ಲ, ನಾವು ಬಾವುಟವನ್ನು ನೋಡಿಲ್ಲ, ನಾವು ನಿಮಗೋಸ್ಕರ ಅಲ್ಲಿ ಹೋರಾಟವನ್ನ ಮಾಡುವುದಕ್ಕೆ ನಾವು ಇವತ್ತು ಬಂದಿದ್ದೇವೆ. ಸಿ ಪಿ ಐ ಪಕ್ಷ ನಾವು ಯಾರು ಕೂಡ ನಿಮ್ಮ ಹೋರಾಟವನ್ನ ಕೈಬಿಟ್ಟು ನೀವು ಒಳಗಡೆ ಹೋಗಿ ಅಂತ ನಾವು ಹೇಳಿಲ್ಲ.
ಅದು ನಿಮ್ಮ union C I T affiliation ತಗೊಂಡಿರ್ತಕ್ಕಂಥ union decision. BEML ಹೋರಾಟವನ್ನ ಕೈಬಿಟ್ಟು ಒಳಗಡೆ ಹೋಗಿ ಡೆಫರ್ ಮಾಡಿ ಕೆಲಸ ಶುರು ಮಾಡಬೇಕನ್ನುವ decision. It is not by the all political party decision. It is not by the all solidarity committee decision. It is not by the ನಿಮಗೆಲ್ಲ ಸಪೋರ್ಟ್ ಮಾಡಿದ್ರಲ್ಲ, ಅವ್ರು ಯಾರು ಕೂಡ ಹೇಳಿಲ್ಲ ನೀವು ಕೆಲಸಕ್ಕೆ ಹೋಗ್ರಿ, ನೀವು ಹೋರಾಟವನ್ನ ಕೈ ಬಿಡಿ ಅಂದ್ರ. It is a whole and sole decision of the C I T U. C I T U has taken the decision to defer the strike. ಬೇರೆ ಯಾರು ಮಾಡಿಲ್ಲ. ಯಾಕಂದ್ರೆ the C I T U leader Mister Meenakshi Sundaram has written in the conciliation. ಅವರೇ ನಾವು ಡೆಫರ್ ಮಾಡ್ತೀವಿ ಅಂತ ಹೇಳಿ ಸೈನ್ ಮಾಡಿದ್ದಾರೆ. ನಾಯಕರುಗಳಿಗೆ ಅಷ್ಟು ಅಲ್ಲಿ ತಿಳುವಳಿಕೆ ಇಲ್ಲ. ಅಲ್ಲಿ ಲೀಡ್ ಮಾಡುವವರಿಗೆ ಅಲ್ಲಿ ತಿಳು I am not diverting, I am not misleading the union leaders and the workers of the non permanent workers. ನಿಮಗೆ ತಿಳುವಳಿಕೆ ಬೇಕಾಗ್ತದೆ. ನಿಮಗೆ ನೀವು ಹೋರಾಟಕ್ಕೆ ಮುಂದೆ ಆಗಬೇಕು. ನೀವು ಕೆಲಸ ಮಾಡಿ, ನಿಮ್ಮ ಕೆಲಸ ಏನಿದೆಯೋ ಬೆಮಲಲ್ಲಿ ನೀವು ಅದನ್ನು ಕಂಟಿನ್ಯೂ ಮಾಡಿ. ಆದರೆ ಔಟ್ಸೈಡ್ ಒಂದು ಪ್ಲಾಟ್ಫಾರ್ಮ್ ಫಾರ್ಮ್ ಆಗಬೇಕಾಗ್ತದೆ. Save K G F United Front. I appeal to all political parties, I appeal to all organisation, non governmental organisation. ಯಾವ ಕಲರ್ ಇಲ್ಲ, ಯಾವ ಬಣ್ಣನೂ ಇಲ್ಲ, ಯಾವ ಡಿಫರೆನ್ಸ್ ಇಲ್ಲ, ಯಾವ ಪಾಲಿಸಿ ಇಲ್ಲ. Our policy is to save K G F B E M L non permanent workers. ಈ ಧ್ವನಿಯನ್ನ ನಾವು ಎತ್ತಬೇಕಾಗ್ತದೆ. ಇಲ್ಲ ಅಂದರೆ ಬೆಮಲಲ್ಲಿ ಅಲ್ಲಿ ಅಪಾಯಿಂಟ್ಮೆಂಟು ಕ್ವಶನ್. ಅವರು ಅಂಡರ್ಟೇಕ್ ತಗೊಂಡಿದ್ದಾರೆ, ಆದ್ದರಿಂದ ಅವರು ರೈ ರೈಟಿಂಗ್ನಲ್ಲಿ ಕೊಡ್ತಾರೆ ಅಂತ ಕಾರ್ಮಿಕರನ್ನ ಒಳಗಡೆ ಕರ್ಕೊಂಡು ಹೋದ್ರಿ. ಇವತ್ತು ರೈಟಿಂಗ್ನಲ್ಲಿ ಅವರು ಕೊಟ್ಟಿಲ್ಲ. ಆದರೆ ಇವತ್ತು ಅದನ್ನ ಜನವರಿ ನೈನ್ತ್ಗೆ ಇವತ್ತು ಅಡ್ಜರ್ನ್ಮೆಂಟ್ ಮಾಡಿದ್ದಾರೆ. ಅದು ನೆಗೋಸಿಯೇಷನ್, ಅದು negotiation negotiation for which? Negotiation for other demands. And ಹೋರಾಟ ಮಾಡಿದರೆ ಮಾತ್ರ, ಎಲ್ಲರನ್ನು ಒಗ್ಗೂಡಿಸಿ ಹೋರಾಟ ಮಾಡಿದರೆ ಮಾತ್ರ, ಸ್ಥಳೀಯರನ್ನ ಒಗ್ಗೂಡಿಸಿ ಹೋರಾಟ ಮಾಡಿದರೆ ಮಾತ್ರ appointment, similar wage and the service benefit ಅನ್ನ ಪಡೆಯೋಕ್ಕಾಗ್ತದೆ. ಸನ್ ಆಫ್ the ಸಾಯಿಲ್ಗೆ ಕೆಲಸ ಸಿಗಬೇಕು ಅನ್ನುವ ಬರ್ತದೆ. ಈ ಈ ವಿಚಾರವನ್ನ ಈ ಊರಲ್ಲಿ C P I we will take initiative. Shortly we will form and save K G F United Front under all political parties. ಇದನ್ನು ಮಾಡುತ್ತೇವೆ, ಬೆಮಲನ್ನು ಉಳಿಸುತ್ತೇವೆ. ಬೆಮಲಲ್ಲಿ ಸನ್ ಆಫ್ the ಸಾಯಿಲ್ಗೆ ಮಾತ್ರ ನೀವು ಕೆಲಸ ಕೊಡಬೇಕು ಅನ್ನುವುದರಲ್ಲಿ ಎರಡನೇ ಮಾತಲ್ಲ.
Conciliation is only a union proceeding. Conciliation is not a political decision. ಆದ್ದರಿಂದ ಕನ್ಸಿಲೇಷನ್ ಇಂದ ಮಾತ್ರ ಎಲ್ಲವನ್ನ ಸಾಲ್ವ್ ಮಾಡೋಕ್ಕೆ ಆಗೋದಿಲ್ಲ. ಆದ್ದರಿಂದ ನೀವೆಲ್ಲರೂ ಕೂಡ ಹೋರಾಟಕ್ಕೆ ಧ್ವನಿ ಎತ್ತಬೇಕಾಗುತ್ತದೆ. ಈ ಊರನ್ನ ಬಂದ್ ಮಾಡ್ತೇವೆ, ಜಿಲ್ಲೆಯನ್ನ ಬಂದ್ ಮಾಡ್ತೇವೆ, ಇಡೀ ಸ್ಟೇಟ್ ಅನ್ನ ಕೂಡ ಬಂದ್ ಮಾಡುತ್ತೇವೆ. ಶಾಸಕರಿಗೆ ಮನವಿ ಮಾಡುತ್ತೇನೆ. ನಿನ್ನೆಯಿಂದ ಬೆಳಗಾಂನಲ್ಲಿ ಇವತ್ತು ಅಸೆಂಬ್ಲಿ ಸೆಷನ್ ನಡೀತಾ ಇದೆ. ಇವತ್ತು ನೀವು ಮಾರಲ್ ಸಪೋರ್ಟ್ ಅಂತ ಹೇಳ್ತೀರಾ. ನಾವು ನಿಮ್ಮ ಹತ್ರ ಊಟ ಕೇಳಿಲ್ಲ, ನಾವು ನಿಮ್ಮ ಹತ್ರ ಬಟ್ಟೆ ಕೇಳಿಲ್ಲ, ನಾವು ಅಪಾಯಿಂಟ್ಮೆಂಟ್ ಕೇಳಿದ್ದೀವಿ. We are voted for you, we are elected for you, you are our representative. What is your duty? What is your constitutional duty? You have right to raise the voice in the assembly. ನಮ್ಮ ಮಣ್ಣಿನಲ್ಲಿ ಈ ತರ ಅನ್ಯಾಯ ಆಗ್ತಾ ಇದೆ. ನಮ್ಮ ಮಣ್ಣಿನಲ್ಲಿ ನಾನ್ ಪರ್ಮನೆಂಟ್ ವರ್ಕರ್ಸ್ ಇವತ್ತು ಇಪ್ಪತ್ತಾರು ದಿವಸ ರಾತ್ರಿ ಹಗಲು ಮಕ್ಕಳು ಬೀದಿ ಬಿಟ್ಟು ಹೋರಾಟ ಮಾಡಿದವರಿಗೆ ಇವಾಗ ದಿಕ್ಕು ತಪ್ಪಿ ಇವತ್ತು ಅವರಿಗೆ ಅನ್ಯಾಯ ಆಗ್ತಾ ಇದೆ. ಆದ್ದರಿಂದ Chief Minister should interfere, Chief Minister should interfere. Interfere ಆಗಿ ಇಡೀ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಎಂ ಎಲ್ ಎಗಳು ಒಗ್ಗೂಡಿಸಿ ಈ ಕೋಲಾರ ಜಿಲ್ಲೆಯರನ್ನ ಬಿಟ್ಟು ಬೇರೆ ಯಾರಿಗೂ ಕೂಡ ಅಲ್ಲಿ ಅಪಾಯಿಂಟ್ಮೆಂಟ್ ಆಗಬಾರದು ಅನ್ನುವ ಧ್ವನಿಯನ್ನ ನೀವು ಎತ್ತಬಾರದು. If you fail to raise voice in the assembly, ನಾವು ನಿಮ್ಮನ್ನ ವಿರೋಧ ಮಾಡಿ ನೀವು ರಾಜೀನಾಮಾ ನೀಡಬೇಕು, ನೀವು ಲಾಯ ಲಾಯಕ್ಕಿಲ್ಲ ಅಂತ ನಾವು ನಿಮ್ಮನ್ನು ವಿರೋಧ ಮಾಡಿ ಇವತ್ತು ಹೋರಾಟ ಮಾಡುತ್ತೇವೆ. ಅಲ್ಲಿ ಪೀಪಲ್ ರೆಪ್ರೆಸೆಂಟೇಟಿವ್ ಮುನ್ಸಿಪಾಲಿಟಿಯಲ್ಲಿ ಈ ಮೂವತ್ತೈದು ವಾರ್ಡ್ಗಳಲ್ಲಿರುವ ಕೌನ್ಸಿಲರ್ಗಿರುವ ಅಧಿಕಾರವನ್ನ ನೀವು ಕರ್ಟೈಲ್ ಮಾಡಿ, ಅವರು ಹೇಳುವುದಕ್ಕೆ ಅಲ್ಲಿ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಇರುವಾಗ ಮುನ್ಸಿಪಾಲಿಟಿ ಕೌನ್ಸಿಲಲ್ಲಿ ಯಾವುದೇ ನಿಯಮಗಳಿಲ್ಲ. There is no rules. You have presided the meeting, you have answered the meeting, you are violated the Karnataka Municipality Act and the rules. ಯಾಕೆ ನಿಮ್ಮ ಮೇಲೆ you have violated the constitutional rights of the councillors. ಆದ್ದರಿಂದ ನಿಮಗೇನ್ರಿ ಹಕ್ಕಿದೆ? ಅಲ್ಲಿ ಕರಪ್ಷನ್ ಆಗಿದೆ, ಇಷ್ಟು ಕರಪ್ಷನ್ ಆಗಿದೆ, ಇಷ್ಟು ಕೋಟಿ ಕರಪ್ಷನ್ ಆಗಿದೆ ಅಂತ ಕೌನ್ಸಿಲರ್ಸ್ ಕೌನ್ಸಿಲರ್ ಯಾರು ಹೇಳ್ತಾ ಇದ್ದಾರೆ? The your own councillor, your own Congress councillor, the ex president Vallal Munusamy and ex president Jain Ramesh and ex K D A chairman, your Congress leaders as opposing your decision. Corruption ಆಗಿದೆ ಅಂತ ಮುನ್ಸಿಪಾಲಿಟಿಯಲ್ಲಿ ಮಾತಾಡ್ತಾ ಇರೋದು ಓನ್ ಕಾಂಗ್ರೆಸ್ ಲೀಡರ್. ಅದಕ್ಕಿಂತ ಬೇರೆ ಸಾಕ್ಷಿ ಬೇಕಾಗಿಲ್ಲ. I request the Chief Minister of Karnataka Siddaramaiah to disqualify, ಅದನ್ನು ಸೂಪರ್ ಸೀಡ್ ಮಾಡಬೇಕಾಗತ್ತೆ. ಅಂತ ಒಂದು ಮುನ್ಸಿಪಾಲಿಟಿ ಅಲ್ಲಿ ಇರಬೇಕಾ ಅನ್ನೋದು ಕೂಡ ಇವತ್ತಿದೆ. ಮುನ್ಸಿಪಾಲಿಟಿಗೆ ನೀವು ಕೊಡುವ ಇಂಪಾರ್ಟೆನ್ಸು ನಾನ್ ಪರ್ಮನೆಂಟ್ ಎಂಪ್ಲಾಯೀಸ್ ಹೋರಾಟದಲ್ಲಿ ಒಂದು ದಿವಸ, not even half an hour, one minute you are fail to sit in the dharna. That means you are concentrated crores of rupees in the municipality benefits. You are not concentrating the son of the soil demand in the Permanent non permanent workers demand. ಈ ರೀತಿ ಇರುವುದರಿಂದ ಕೆ ಜಿ ಎಫ್ಗೆ ಒಂದು ಬದಲಾವಣೆ ಬೇಕಾಗುತ್ತೆ. There is an alternative for the K G F. Son of the soil ಅನ್ನುವ ಘೋಷಣೆಯನ್ನ ಇವತ್ತು ನಾವು ಇಡಬೇಕಾಗುತ್ತೆ. ಫ್ಯೂಚರಲ್ಲಿ ಇಲ್ಲಿ ಇರತಕ್ಕಂಥ ಸ್ಥಳೀಯ ಯುವಕರಿಗೆ ಕೆಲಸ ಸಿಗಬೇಕಾದ್ರೆ ನಾವೆಲ್ಲ ಒಗ್ಗೂಡಬೇಕು. Again and again I appeal to all the political parties and the non-governmental organization. We will shortly united and we will form Save K G F United for Front to save B G M L residents, to save B E M L non-permanent work, uh, employees. This is our two agitation. ಆದ್ದರಿಂದ ಇವತ್ತು ನಾವು ತಹಸೀಲ್ದಾರ್ ಅವರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ನಮ್ಮ C P I M P Santosh already Rajnath ಸಿಂಗ್ಗೆ ಮನವಿ ಮಾಡಿದ್ದಾರೆ. ಇವತ್ತು ಮುನ್ಸ್ವಾಮಿ ಇಲ್ಲಿ ಮಲ್ಲೇಶ್ ಬಾಬು ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಪಾರ್ಲಿಮೆಂಟ್ ನಡೀತಾ ಇದೆ, ಸೆಷನ್ಸ್ ನಡೀತಾ ಇದೆ. ಇವತ್ತುವರೆಗೆ you are not raise the voice for the perma non permanent workers of the B E M L. ಆದ್ದರಿಂದ ಇವತ್ತು ನಾವು ಸಿ ಪಿ ಐ ಪಕ್ಷದಿಂದ ನಾವು ಇವತ್ತು ತಹಸೀಲ್ದಾರ್ ಅವರಿಗೆ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಎರಡು ಲಕ್ಷ ಕೋಟಿ, ಇವ ಎರಡು ಸಾವಿರ ಕೋಟಿ ಇವತ್ತು ಅಮೇರಿಕಾ ಕರಪ್ಷನ್ ಮಾಡಿದ್ದಾರೆ, ಚೀಟ್ ಮಾಡಿದ್ದಾರೆ ಅಂತ ಅಮೇರಿಕ ಸರ್ಕಾರ ಇಲ್ಲಿ ಇರ್ತಕ್ಕಂಥ ಅದಾನಿ ಅವರನ್ನ ಅರೆಸ್ಟ್ ಮಾಡಬೇಕಂತ ಇವತ್ತು ಇಂಟರ್ನ್ಯಾಷನಲ್ ಲುಕ್ಔಟ್ ನೋಟಿಸ್ ಕೊಟ್ಟಿದ್ದಾರೆ. ಈ ದೇಶದಲ್ಲಿ ಇರ್ತಕ್ಕಂಥ ಮಹಾನ್ ಭಾವ ನರೇಂದ್ರ ಮೋದಿ ಅವರು ಇವತ್ತು protecting the Adani, he saved the Adani. ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಗೌರ್ಮೆಂಟ್ ಸರ್ಕಾರಗಳಿರ್ತಕ್ಕಂಥ ಎಲ್ಲವನ್ನ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಯಾರಿಗೆ? ಅದಾನಿಗೆ. ಆದರೆ ಈ ಅದಾನಿ ಇವತ್ತು ಅಮೇರಿಕಾದಲ್ಲಿ ಮೋದಿ. ಆದ್ದರಿಂದ ಸಿ ಪಿ ಐ ಪಕ್ಷ ಇವತ್ತು ಅದಾನಿಯನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಬೇಕು, ಅಂಥವರನ್ನ ಈ ದೇಶದಿಂದ ಅಮೇರಿಕಾಗೆ ಸೇರಿಸಬೇಕು ಅನ್ನುವ ಘೋಷಣೆಯನ್ನು ಕೂಡ ಬರುತ್ತೆ. ಇವತ್ತು ಪ್ರಮುಖವಾಗಿ ಇವತ್ತು ಹೋರಾಟ ನಾನು ಮಾಡ್ತಾ ಇರೋದೇನೆಂದರೆ ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಡೇ. ಮಾನವ ಹಕ್ಕುವನ್ನ ಉಲ್ಲಂಘನೆ ಆದರೆ ಆ ಹಕ್ಕಿಗಾಗಿ ಧ್ವನಿ ಎತ್ತಬೇಕಂತ ಸೆವೆಂಟಿ ಸಿಕ್ಸ್ ಇಯರ್ಸ್ ಆಗಿದೆ. ನೈನ್ಟೀನ್ ಫಾರ್ಟಿ ಏಯ್ಟಲ್ಲಿ ಯುನೈಟೆಡ್ ನೇಷನ್ ಡಿಕ್ಲೇರ್ ಮಾಡಿರುವ ಈ ಹ್ಯೂಮನ್ ರೈಟ್ಸ್ ಇವತ್ತು ಹ್ಯೂಮನ್ ರೈಟ್ಸ್ ಬೆಮಲಲ್ಲಿ ವೈಲೇಟ್ ಆಗಿಲ್ವಾ? ಹೋರಾಟ ಮಾಡಿ ಒಳಗೆ ಹೋಗಿದ್ದಾರೆ, ಅಲ್ಲಿ ವೈಲೆನ್ಸ್ ಆಗ್ತಾ ಇದೆ. They are victimising the workers, they are ill treating the workers. ಅಲ್ಲಿ ತ್ರೀ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಇವತ್ತು ಅವರನ್ನ ಆ ಮಾನವ ಹಕ್ಕನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ನಾವು why the union is not raise voice against the ill treatment of the B E M L management? ಆದ್ದರಿಂದ ಬೆಮಲ್ ಹೋರಾಟ, ನಾನ್ ಪರ್ಮನೆಂಟ್ ವರ್ಕರ್ಸ್ ಹೋರಾಟ is not only for the struggle of the B E M L, it is the struggle of the K G F. ಇದು ಫ್ಯೂಚರ್ ಯಂಗ್ಸ್ಟರ್ಗೆ ಕೆಲಸ ಸಿಗಬೇಕಾದ್ರೆ ಬೆಮಲನ್ನು ನಾವು ಉಳಿಸಬೇಕಂತ ಹೇಳಿ ಇನ್ಕುಲಾಬ್ ಜಿಂದಾಬಾದ್, ಇನ್ಕುಲಾಬ್ ಜಿಂದಾಬಾದ್.